ಲಿಂಗಪ್ಪ ಅವರೇ, ನೋಡ್ರಿ ಈಗ ನಿಮ್ದು ಈ ಕಾಯಿ ಸೆಟ್ಟಿಂಗ್ ಯಾವ ಥರ ಇದೆ ಅಂತೇಳಿ.
ಹ್ಞೂ ಸರ್. ಹ್ಞೂ ಸರ್, ಬೇಸತ್ ಸರ್.
ಏ ಇಲ್ಲಿ
ಚೆನ್ನಾಗಾಗಿದೆ. ಹಾಂ, ನಿಮಗೆ ಸಂತೋಷ ಆಗ್ತಿದೆಯಲ್ಲ?
ಬೇಸತ್ತೆ ಸರ್ ಅದೇ. ಹ್ಞೂ ಸರ್, ಬೇಸತ್ತೆ.
ನೀವು ನೀವು ವಾಯಂತ್ರ ಬಳಸೋದ್ರಿಂದ ಪೂರ್ತಿ ಸ್ಯಾಟಿಸ್ಫೈಡ್ ಇದ್ದೀರಾ?
ಏ ಬೇಸ್ ಕೆಲಸ ಐತೆ ಸರ್. ಹ್ಞೂ ಸರ್.
ಹೌದು, ನಾಲ್ಕು ಜನ ರೈತರು ಕೂಡ ಹೇಳಿದಿರಿ, ಇನ್ನೂ ಹೇಳ್ತೀರಲ್ಲ ನೀವು, ಸಂತೋಷ ಐತೆ ನಿಮಗೆ ಮೂರು ವರ್ಷದಿಂದ?
ಹ್ಞೂ ಸರ್. ಏ ಜಗ್ಗಿ ಹೇಳಿ ಸರ್, ಹೊಡೆದಾರ ಹೊಡೆದಾರ. ಹ್ಞೂ ಸರ್. ಏ ಆಯ್ತು ಸರ್, ಹೊಡೆದಾರ, ಕೆಲಸ ಮಾಡೈತೆ ಸರ್, ಕೆಲಸ ಅಂತ.
ಹಾಂ, ಒಂದು ಒಂದು
ಇಲ್ಲಿ ನೋಡ್ರಿ, ಕೆಳಗಿಂದ ಮೇಲೆವರೆಗೆ ಬರುತ್ತೆ, ಹತ್ತತ್ರ ಬ್ರ್ಯಾಂಚಸ್ಸು, ಕಾಪ್ ಸೆಟ್ಟಿಂಗು. ನಿಮ್ಮ ಹೆಸರು ಲಿಂಗಪ್ಪ, ಯಾವ ಊರು?
ಹೊರ್ಲಬಂದು ಸರ್.
ಹೊರ್ಲುಗೊಂದಿ.
ಹ್ಞೂ ಸರ್.
ಓಕೆ, ನೀವು ಸ್ಟಾರ್ಟಿಂಗಿಂದ ವೈಕೆ ಲ್ಯಾಬ್ರೇಟರಿ ಹೊಡೆದಿರಲ್ಲ,
ನಾಲ್ಕು ವರ್ಷಲಿದ್ದು ಹೊಡಿದ್ವಿ ಸರ್, ಹೊಡೆದ್ವಿ ಸರ್.
ನಾಲ್ಕು ವರ್ಷದಿಂದ ಹೊಡಿತಾ ಇದ್ದೀರಾ. ವರ್ಷ ವರ್ಷಕ್ಕೆ ನಿಮ್ಗೆ ಯಾವ ಥರ ಬೆಳೆ ಬರ್ತಾ ಐತೆ?
ಏ ಕಂಟ್ರೋಲ್ ಆಯ್ತು ಸರ್, ಬೇಸತ್ ಕಂಟ್ರೋಲ್ ಆಯ್ತು.
ಭಾಳ ಕಂಟ್ರೋಲ್ ಬರ್ತಾ ಐತೆ.
ಹೊಡಿವಲ್ ಸರ್, ಯಾರು ಹೊಡಿವಲ್ ಸರ್.
ಸರ್, ವರ್ಷಕ್ಕೆ ವರ್ಷಕ್ಕೆ ಏನೇನು ಡಿಫ್ರೆನ್ಸು
ಹೆಂಗೆ ಹೆಂಗೆ ಇಳುವರಿ ಇಳುವರಿ ಹೆಂಗೆ ಬರ್ತಾ ಇದೆ ನಿಮಗೆ?
ಏ ಬೇಸ ಇಳುವರಿ ಕೂಡ ಬೇಸ ಸರ್.
ಕಾಣಿಸ್ತದೆ? ಹ್ಞೂ
ನಮ್ಮ ನೋಡ್ಕೊಂಡು ನಮ್ಮ ಬಗಲ ಹೊಲ್ದಾರು ಕೂಡ ಹೊಡೆದಾರ ಸರ್.
ಹೊಡೆದಾರೆ, ನಿಮ್ಗೆ ಇಳುವರಿ ಹೆಂಗೆ ಬಂದಿದೆ?
ಹ್ಞೂ ಸರ್. ಇಳುವರಿ ಕೂಡ ಬೇಸತ್ ಸರ್.
ಇಪ್ಪತ್ತು ಕ್ವಿಂಟಲ್ ಮೇಲೆ ಬಂದಿದೆ, ಇಪ್ಪತ್ತು ಕ್ವಿಂಟಲ್ ಮೇಲೆ ಬಂದಿದೆ.
ಏ ಬರ್ತ ಸರ್, ಹಾಂ ಬರ್ತ ಸರ್. ಹಾಂ
ಓಕೆ, ಕ್ರಾಪ್ ಸೆಟ್ಟಿಂಗ್ ಕೂಡ ಚೆನ್ನಾಗಿ ಬರ್ತಾ ಇದೆ ಈಗ.
ಏ ಬೇಸ ಎಲ್ಲ ಉಳ್ಳಕ ಕ್ರಾಪ್ ಸೆಟ್ಟಿಂಗು ವೈರಸ್ ಒಳ್ಳೆ ಕಂಟ್ರೋಲ್ ಐತೆ ಸರ್.
ಹ್ಞೂ ಹೌದು ಸರ್, ಇನ್ನೂ ಏನಾರ ನೀವು ಡೌಟ್ಸ್ ಕೇಳಂಗಿದ್ರೆ ಕೇಳ್ಬೋದು.
ಥ್ರಿಪ್ಸ್
R M sir, regional manager, ಅವ್ರ ಹತ್ರ ನೀವು ಡೌಟ್ಸ್ ಕೇಳ್ಬೋದು.
ಹ್ಞೂ ಸರ್. ಎಲ್ಲ ಒಳ್ಳೆ ಓಕೆ ಬೇಸತ್ತು ಬಿಡ್ರಿ ಸರ್, ಬೇಸತ್ತು
ಹಾಂ ಹಾಂ
ಚೆನ್ನಾಗಿ
ಅಲ್ಲ,
ಹೊಡಿವಲ್ ಸರ್.
ಹಾಂ
ನೀವು ಈಗ ಥ್ರಿಪ್ಸ್ಗೆ ಎಲ್ಲ ಯೂಸ್ ಮಾಡ್ತಾ ಇದ್ದೀರಲ್ಲ, ನಿಮ್ ನಿಮ್ಗೆ ಏನು ಅನಿಸ್ತಿದೆ?
ಹ್ಞೂ ಸರ್.
ಮನ್ಸಿಗೆ ಸಮಾಧಾನ
ಏ ಕಂಟ್ರೋಲ್ ಐತೆ ಸರ್.
ಏನೇನು ಕಾಣಿಸ
ಆಗ್ತಿದ್ಯಾ?
ಟ್ರಿಪ್ಸು ಮೈಟ್ಸು
ಏನೇನು ಕಾಣಿಸ್ತದೆ? ಹ್ಞೂ
ಹಾ,
ಅದು ಒಟ್ಟು ಹೊಲ ಕೂಡ ಕಲರ್ ಕೆಡ್ದಂಗೆ ಇರುತ್ತೆ ಸರ್.
ಬ್ಲಾಕ್ ಥ್ರಿಪ್ಸ್ ಹೆಂಗೆ ಕಾಣ?
ಬೇಸ್ ಕಂಟ್ರೋಲ್ ಐತೆ ಸರ್, ಬೇಸ್ ಐತೆ.
ಹಾಂ,
ಫುಲ್ ಕಂಟ್ರೋಲ್ ಬಂದಿದ್ಯಾ ಬ್ಲ್ಯಾಕ್ ಥ್ರಿಪ್ಸ್?
ಏ ಕಂಟ್ರೋಲ್ ಐತೆ ಸರ್ ಇವಾಗ. ಹ್ಞೂ ಸರ್. ಎಲ್ಲ ಸುತ್ತ ಮುತ್ತ ಜಗ್ಗಿ ಬಂದ್ರೆ ಕೂಡ ಕಂಟ್ರೋಲ್ ಐತೆ ಸರ್, ಅದು
ಇಲ್ಲ,
ಏನು
ಜಗ್ ಬಂದರೂ ಕೂಡ ಕಂಟ್ರೋಲ್ ಐತೆ.
ಕಂಟ್ರೋಲ್ ಐತೆ ಸರ್.
ಇಲ್ಲಿ ನಾಲ್ಕು ಜನ ರೈತರು ಬಂದು ನಿಂದ್ರಲ್ಲ, ಐತೆ ಅಂದ್ರೆ ಏನ್ ಹೇಳ್ತೀರಾ?
ಏ ಕಂಟ್ರೋಲ್ ಐತೆ ಸರ್, ನೋಡ್ಕೊಂಡು ಹೋಗ್ಯಾರ, ಕಂಟ್ರೋಲ್ ಐತೆ ಅಂತೇಳಿ ನಮ್ಮನ್ನ ನೋಡೇ ಹೊಡ್ದಾರ ಸರ್ ಮತ್ತೆ.
ಹಾ, ನಿಮ್ಮನ್ನ ನೋಡಿ ಇನ್ನ ನಾಲ್ಕು ಜನ ಹೊಡೆದಿದ್ದಾರೆ.
ಸ್ವಲ್ಪ ನೋಡಿ, ಸ್ವಲ್ಪ
ಕಾಯಿ ಸೆಟ್ಟಿಂಗ್ ಯೂಸ್
ಹಾ,
ನೋಡಿ, ಕ್ರಾಪ್ ಹೆಂಗೆ ಬಂದು.
ನೀವು ಇದನ್ನ ಯೂಸ್ ಮಾಡ್ತಾ ಇರೋದ್ರಿಂದ ಫುಲ್ ಖುಷಿಯಾಗಿದ್ದೀರಾ?
ಏ ಹ್ಞೂ ಸರ್.
ಹಾ,
ಇಲ್ಲ ನೋಡ್ಕೋಬೋದು ಇಲ್ಲಿ ಯಾವ ಥರ ಕಾಯಿ ಬಿದ್ದಿದೆ ಅಂತೇಳಿ. ನೋಡ್ರಿ, ಮೇಲಿಂದ ಕೆಳಗಿಂದ ಕೆಳಗಿಂದ ಮೇಲೆವರೆಗೂ. ಇನ್ನು ನೋಡ್ರಿ ಕಾಪ್ ಸೆಟ್ಟಿಂಗ್ ನೋಡ್ರಿ ಯಾವ ಥರ ಆಗ್ತೈತೆ.
ಹ್ಞೂ.
ಹ್ಞೂ, ನೀವು ನೋಡ್ಬೋದು, ಪ್ರತಿಯೊಂದು ಗಿಡ ನೋಡ್ಬೋದು ಯಾವ ಥರ ಕಾಯಿ ಬಿದ್ದಿದೆ ಅಂತೇಳಿ.
ಹಾಂ, ನೋಡಿ
ಇಲ್ಲೇ ನೋಡ್ರಿ,
ಕಾಣಿಸ್ತದೆ.
ಕೆಳಗಿಂದ ಟೋಟಲಿ ನೋಡ್ರಿ, ನೋಡ್ಕೋಬೋದು ಯಾವ ಥರ ಕಾಯಿ ಸೆಟ್ಟಿಂಗ್ ಆಗ್ತಾ ಇದೆ
ఇది
ಕೊನೆ ಇದ್ರಲ್ಲೂ ಕೂಡ ಯಾವ ತರ ಸೆಟ್ ಔಟ್ ಆಗಿದೆ.
ಕೆಳಕ್ಕೆ ಕೊನೆಯಿಂದ ಮೇಲೆವರೆಗೆ.
డ్రిప్ని ఇప్పుడు హైలైట్ చేయండి మీరు.
ಹಾ,
డ్రిప్ని హైలైట్.
ಡ್ರಿಪ್ಪಿಗೆ ಬಿಟ್ಟಿಲ್ಲ ಸರ್, ಅಂದ್ರೆ ಕೈ ಗೊಬ್ಬರ ಸಣ್ಣ ಹಾಕಿ ಡ್ರಿಪ್ಪಿಗೆ ಬಿಟ್ಟಿಲ್ಲ.
ಈಗ ಇಲ್ಲೆಲ್ಲಾರು.
నువ్వు ఇప్పుడు అది స్టార్ట్.